ಇವತ್ತು ಕೋರ್ಟ್ನಲ್ಲಾದಂತಹ ಬೆಳವಣಿಗೆಗಳು ಸರ್, ಇವತ್ತು ಕೂಡ ವಾದವನ್ನು ಮುಂದುವರಿಸಿದ್ರು. ಯಾವ ಯಾವ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಿ ವಾದ ಮಾಡಿ?
ಅಲ್ಲ, ಇದು ಇವತ್ತು ದರ್ಶನ್ ಅವ್ರ ಬೇಲ್ ವಿಚಾರದಲ್ಲಿ ನಿನ್ನೆ CV Nagesh sir, senior counsel ಹಿರಿಯ ವಕೀಲರ CV Nagesh sir ನಿನ್ನೆ ನಮ್ದು ಅರ್ಧ ಆಗಿತ್ತು ಆರ್ಗ್ಯುಮೆಂಟ್ಸು. ಅದನ್ನ ಇವತ್ತು ಮುಂದುವರೆದ ಭಾಗವಾಗಿ ಅಂದರೆ ದರ್ಶನ್ ಅವ್ರನ್ನ ಈ ಪ್ರಕರಣದಲ್ಲಿ ಯಾವ ರೀತಿ ಸಿಲುಕಿಸಲಾಗಿದೆ, ಆಮೇಲೆ ದಿನದಿಂದ ಅಂದರೆ ಈ ಪ್ರಕರಣದ ಘಟನೆ ನಡೆದಿಂದ ದಿನದಿಂದ ದರ್ಶನ್ ಅವ್ರ ಹೆಸರು ಈ ಪ್ರಕರಣದಲ್ಲಿ ಬಂದಂಥ ದಿನದಿಂದ ಇಂದಿನವರೆಗೂ ಸಹ ಅಂದರೆ ಚಾರ್ಜ್ ಶೀಟ್ ಸಲ್ಲಿಸೋವರೆಗೂ ಸಹ ಪ್ರಕರಣದಲ್ಲಿ ಯಾವ್ಯಾವ ರೀತಿಯ ಮ್ಯಾನಿಪುಲೇಷನ್ಸ್ ಮಾಡಲಾಗಿದೆ, ಅಂದರೆ ಯಾವ್ಯಾವ ರೀತಿಯ ಸಾಕ್ಷ್ಯಾಧಾರಗಳನ್ನ ಅವರೇ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಯಾವ ರೀತಿಯ ತಿರುಚಿದ್ದಾರೆ, ಆಮೇಲೆ ಯಾವ ರೀತಿ ತಿದ್ದುಪಡಿ ಮಾಡಿದ್ದಾರೆ, ಆಮೇಲೆ ಅವ್ರನ್ನ ಯಾವ ರೀತಿ ಈ ಥರದಲ್ಲಿ ಸ್ಕೇಪ್ ಗೋಟ್ ಮಾಡಿದ್ದಾರೆ ಅನ್ನೋದನ್ನ ಇವತ್ತು ಮಾನ್ಯ ನ್ಯಾಯಾಲಯಕ್ಕೆ senior counsel CV Nagesh sir ಅದನ್ನು ತೋರಿಸ್ಕೊಟ್ಟಿದ್ದಾರೆ ಸರ್.
ಓಕೆ, ಅಂದ್ರೆ ಇವು ನಾಳೆನೂ ಕೂಡ ಇವತ್ತಿಗೆ ವಾದ ಕಂಪ್ಲೀಟ್ ಆಗುತ್ತೆ.
ಅಲ್ಲ, ನಮ್ಮ ಆದ ಅಂದರೆ ದರ್ಶನ್ ಪರವಾಗಿರುವಂಥ ವಾದಗಳು ಮುಕ್ತಾಯ ಆಗಿದೆ. ಉಳಿದಂತೆ ಇನ್ನು ಆರೋಪಿ ನಂಬರ್ 11 ಮತ್ತು ಅಂದ್ರೆ ದರ್ಶನ್ ಅವರ ಡ್ರೈವರ್ ಮತ್ತು ನಾಗರಾಜ್ ಅವರು ಸಂಬಂಧಪಟ್ಟಂತೆ ಮತ್ತೊಬ್ಬರು ಹಿರಿಯ ವಕೀಲರಾದ ಸಂದೇಶ್ ಚೌಟ್ ಅವರು ಸೋಮವಾರ ಮಂಗಳವಾರ ಆರ್ಗ್ಯುಮೆಂಟ್ಸ್ ಮಾಡೋರಿದ್ದಾರೆ. ಅದಾದಮೇಲೆ ಪ್ರಾಸಿಕ್ಯೂಟರ್ ಅಂದರೆ ವಿಶೇಷ ಸರ್ಕಾರಿ ಪ್ರಸನ್ನಕುಮಾರ್ ಅವರು ಅವ್ರ ಪರವಾಗಿ ಅಂದರೆ ಇವರಿಗೆ ಯಾಕೆ ಬೇಲ್ ಕೊಡಬಾರ್ದು ಅನ್ನೋ, ನಾವು ಇಲ್ಲಿವರೆಗೂ ಸಹ ಬೇಲ್ ಯಾಕೆ ಕೊಡಬೇಕು ಅನ್ನೋ ಕಾರಣಗಳನ್ನ ಮುಂದಿಟ್ಟು ಹಲವಾರು ಕಾರಣಗಳನ್ನ ಮುಂದಿಟ್ಟು ಇವತ್ತು ಸೀನಿಯರ್ ಆರ್ಗ್ಯುಮೆಂಟ್ಸ್ ಮಾಡಿದ್ದಾರೆ. ಅವ್ರು ಯಾವ ಕಾರಣಕ್ಕೋಸ್ಕರ ಬೇಲ್ಗಳು ಕೊಡಬಾರ್ದು ಅನ್ನೋದನ್ನ ಅವರು ಆರ್ಗ್ಯುಮೆಂಟ್ಸ್ ಮಾಡ್ತಾರೆ. ಆಮೇಲೆ ನಾವು ಮಾನ್ಯ ನ್ಯಾಯಾಲಯಕ್ಕೆ ಇದೇ ಥರ ಸರ್ಕಾರ ಅಂದರೆ ಈ ಥರದ್ದು ಸಂದರ್ಭದಲ್ಲಿ ಮಾನ್ಯ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಯಾವ ರೀತಿ ಇದನ್ನು ನೋಡಿದೆ, ಆಮೇಲೆ ಈ ಥರದ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಸಹ ಬೇಲ್ ಕೊಟ್ಟಿದೆ ಅನ್ನೋದನ್ನ ಇವತ್ತು ನಾವು ಕೋರ್ಟ್ ಗಮನಕ್ಕೆ ತಂದು ಕೊಟ್ಟಿದ್ದೀವಿ ಸರ್.
ಸೊ ಸಿಗುತ್ತೆ ಅಂತ ಹೇಳ್ತಾರೆ ಸರ್.
ನಮಗೆ ಸಿಗುತ್ತೆ ಅನ್ನೋದು ಬಲವಾದ ನಂಬಿಕೆ ನಮಗಿದೆ.
ಸರ್, ಕೇಸ್ ಡೈರಿ ಇವತ್ತು ಕೋರ್ಟ್ನಲ್ಲಾದಂತಹ ಬೆಳವಣಿಗೆಗಳು ಸರ್, ಇವತ್ತು ಕೂಡ ವಾದವನ್ನು ಮುಂದುವರಿಸಿದ್ರು. ಯಾವ ಯಾವ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಿ ವಾದ ಮಾಡಿ?
ಅಲ್ಲ, ಇದು ಇವತ್ತು ದರ್ಶನ್ ಅವ್ರ ಬೇಲ್ ವಿಚಾರದಲ್ಲಿ ನಿನ್ನೆ CV Nagesh sir, senior counsel ಹಿರಿಯ ವಕೀಲರ CV Nagesh sir ನಿನ್ನೆ ನಮ್ದು ಅರ್ಧ ಆಗಿತ್ತು ಆರ್ಗ್ಯುಮೆಂಟ್ಸು. ಅದನ್ನ ಇವತ್ತು ಮುಂದುವರೆದ ಭಾಗವಾಗಿ ಅಂದರೆ ದರ್ಶನ್ ಅವ್ರನ್ನ ಈ ಪ್ರಕರಣದಲ್ಲಿ ಯಾವ ರೀತಿ ಸಿಲುಕಿಸಲಾಗಿದೆ, ಆಮೇಲೆ ದಿನದಿಂದ ಅಂದರೆ ಈ ಪ್ರಕರಣದ ಘಟನೆ ನಡೆದಿಂದ ದಿನದಿಂದ ದರ್ಶನ್ ಅವ್ರ ಹೆಸರು ಈ ಪ್ರಕರಣದಲ್ಲಿ ಬಂದಂಥ ದಿನದಿಂದ ಇಂದಿನವರೆಗೂ ಸಹ ಅಂದರೆ ಚಾರ್ಜ್ ಶೀಟ್ ಸಲ್ಲಿಸೋವರೆಗೂ ಸಹ ಪ್ರಕರಣದಲ್ಲಿ ಯಾವ್ಯಾವ ರೀತಿಯ ಮ್ಯಾನಿಪುಲೇಷನ್ಸ್ ಮಾಡಲಾಗಿದೆ, ಅಂದರೆ ಯಾವ್ಯಾವ ರೀತಿಯ ಸಾಕ್ಷ್ಯಾಧಾರಗಳನ್ನ ಅವರೇ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಯಾವ ರೀತಿಯ ತಿರುಚಿದ್ದಾರೆ, ಆಮೇಲೆ ಯಾವ ರೀತಿ ತಿದ್ದುಪಡಿ ಮಾಡಿದ್ದಾರೆ, ಆಮೇಲೆ ಅವ್ರನ್ನ ಯಾವ ರೀತಿ ಈ ಥರದಲ್ಲಿ ಸ್ಕೇಪ್ ಗೋಟ್ ಮಾಡಿದ್ದಾರೆ ಅನ್ನೋದನ್ನ ಇವತ್ತು ಮಾನ್ಯ ನ್ಯಾಯಾಲಯಕ್ಕೆ senior counsel CV Nagesh sir ಅದನ್ನು ತೋರಿಸ್ಕೊಟ್ಟಿದ್ದಾರೆ ಸರ್.
ಓಕೆ, ಅಂದ್ರೆ ಇವು ನಾಳೆನೂ ಕೂಡ ಇವತ್ತಿಗೆ ವಾದ ಕಂಪ್ಲೀಟ್ ಆಗುತ್ತೆ.
ಅಲ್ಲ, ನಮ್ಮ ಆದ ಅಂದರೆ ದರ್ಶನ್ ಪರವಾಗಿರುವಂಥ ವಾದಗಳು ಮುಕ್ತಾಯ ಆಗಿದೆ. ಉಳಿದಂತೆ ಇನ್ನು ಆರೋಪಿ ನಂಬರ್ 11 ಮತ್ತು ಅಂದ್ರೆ ದರ್ಶನ್ ಅವರ ಡ್ರೈವರ್ ಮತ್ತು ನಾಗರಾಜ್ ಅವರು ಸಂಬಂಧಪಟ್ಟಂತೆ ಮತ್ತೊಬ್ಬರು ಹಿರಿಯ ವಕೀಲರಾದ ಸಂದೇಶ್ ಚೌಟ್ ಅವರು ಸೋಮವಾರ ಮಂಗಳವಾರ ಆರ್ಗ್ಯುಮೆಂಟ್ಸ್ ಮಾಡೋರಿದ್ದಾರೆ. ಅದಾದಮೇಲೆ ಪ್ರಾಸಿಕ್ಯೂಟರ್ ಅಂದರೆ ವಿಶೇಷ ಸರ್ಕಾರಿ ಪ್ರಸನ್ನಕುಮಾರ್ ಅವರು ಅವ್ರ ಪರವಾಗಿ ಅಂದರೆ ಇವರಿಗೆ ಯಾಕೆ ಬೇಲ್ ಕೊಡಬಾರ್ದು ಅನ್ನೋ, ನಾವು ಇಲ್ಲಿವರೆಗೂ ಸಹ ಬೇಲ್ ಯಾಕೆ ಕೊಡಬೇಕು ಅನ್ನೋ ಕಾರಣಗಳನ್ನ ಮುಂದಿಟ್ಟು ಹಲವಾರು ಕಾರಣಗಳನ್ನ ಮುಂದಿಟ್ಟು ಇವತ್ತು ಸೀನಿಯರ್ ಆರ್ಗ್ಯುಮೆಂಟ್ಸ್ ಮಾಡಿದ್ದಾರೆ. ಅವ್ರು ಯಾವ ಕಾರಣಕ್ಕೋಸ್ಕರ ಬೇಲ್ಗಳು ಕೊಡಬಾರ್ದು ಅನ್ನೋದನ್ನ ಅವರು ಆರ್ಗ್ಯುಮೆಂಟ್ಸ್ ಮಾಡ್ತಾರೆ. ಆಮೇಲೆ ನಾವು ಮಾನ್ಯ ನ್ಯಾಯಾಲಯಕ್ಕೆ ಇದೇ ಥರ ಸರ್ಕಾರ ಅಂದರೆ ಈ ಥರದ್ದು ಸಂದರ್ಭದಲ್ಲಿ ಮಾನ್ಯ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಯಾವ ರೀತಿ ಇದನ್ನು ನೋಡಿದೆ, ಆಮೇಲೆ ಈ ಥರದ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಸಹ ಬೇಲ್ ಕೊಟ್ಟಿದೆ ಅನ್ನೋದನ್ನ ಇವತ್ತು ನಾವು ಕೋರ್ಟ್ ಗಮನಕ್ಕೆ ತಂದು ಕೊಟ್ಟಿದ್ದೀವಿ ಸರ್.
ಸೊ ಸಿಗುತ್ತೆ ಅಂತ ಹೇಳ್ತಾರೆ ಸರ್.
ನಮಗೆ ಸಿಗುತ್ತೆ ಅನ್ನೋದು ಬಲವಾದ ನಂಬಿಕೆ ನಮಗಿದೆ.
ಸರ್, ಕೇಸ್ ಡೈರಿ ಇವತ್ತು ಕೋರ್ಟ್ನಲ್ಲಾದಂತಹ ಇವತ್ತು ಕೂಡ ವಾದವನ್ನ ಮುಂದುವರಿಸಿದ್ರು. ಯಾವ ಯಾವ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಿ ವಾದ?
ಅಲ್ಲ, ಇದು ಇವತ್ತು ದರ್ಶನ್ ಅವ್ರ ಬೇಲ್ ವಿಚಾರದಲ್ಲಿ ನಿನ್ನೆ CV Nagesh sir, senior counsel ಹಿರಿಯ ವಕೀಲರ CV Nagesh sir ನಿನ್ನೆ ನಮ್ದು ಅರ್ಧ ಆಗಿತ್ತು ಆರ್ಗ್ಯುಮೆಂಟ್ಸು. ಅದನ್ನ ಇವತ್ತು ಮುಂದುವರೆದ ಭಾಗವಾಗಿ ಅಂದರೆ ದರ್ಶನ್ ಅವ್ರನ್ನ ಈ ಪ್ರಕರಣದಲ್ಲಿ ಯಾವ ರೀತಿ ಸಿಲುಕಿಸಲಾಗಿದೆ, ಆಮೇಲೆ ದಿನದ ಅಂದರೆ ಈ ಪ್ರಕರಣದ ಘಟನೆ ನಡೆದಿಂದ ದಿನದಿಂದ ದರ್ಶನ್ ಅವ್ರ ಹೆಸರು ಈ ಪ್ರಕರಣದಲ್ಲಿ ಬಂದಂಥ ದಿನದಿಂದ ಇಂದಿನವರೆಗೂ ಸಹ ಅಂದರೆ ಚಾರ್ಜ್ ಶೀಟ್ ಸಲ್ಲಿಸೋವರೆಗೂ ಸಹ ಪ್ರಕರಣದಲ್ಲಿ ಯಾವ್ಯಾವ ರೀತಿಯ ಮ್ಯಾನಿಪುಲೇಷನ್ಸ್ ಮಾಡಲಾಗಿದೆ, ಅಂದರೆ ಯಾವ್ಯಾವ ರೀತಿಯ ಸಾಕ್ಷ್ಯಾಧಾರಗಳನ್ನ ಅವರೇ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಯಾವ ರೀತಿಯ ತಿರುಚಿದ್ದಾರೆ, ಆಮೇಲೆ ಯಾವ ರೀತಿ ತಿದ್ದುಪಡಿ ಮಾಡಿದ್ದಾರೆ, ಆಮೇಲೆ ಅವ್ರನ್ನ ಯಾವ ರೀತಿ ಈ ಥರದಲ್ಲಿ ಸ್ಕೇಪ್ ಗೋಟ್ ಮಾಡಿದ್ದಾರೆ ಅನ್ನೋದನ್ನ ಇವತ್ತು ಮಾನ್ಯ ನ್ಯಾಯಾಲಯಕ್ಕೆ senior counsel CV Nagesh sir ಅದನ್ನು ತೋರಿಸ್ಕೊಟ್ಟಿದ್ದಾರೆ ಸರ್.
ಓಕೆ, ಅಂದ್ರೆ ಇವು ನಾಳೆನೂ ಕೂಡ ಇವತ್ತಿಗೆ ವಾದ ಕಂಪ್ಲೀಟ್ ಆಗುತ್ತೆ.
ಅಲ್ಲ, ನಮ್ಮ ಆದ ಅಂದರೆ ದರ್ಶನ್ ಪರವಾಗಿರುವಂಥ ವಾದಗಳು ಮುಕ್ತಾಯ ಆಗಿದೆ. ಉಳಿದಂತೆ ಇನ್ನು ಆರೋಪಿ ನಂಬರ್ 11 ಮತ್ತು 12 ದರ್ಶನ್ ಅವರ ಡ್ರೈವರ್ ಮತ್ತು ನಾಗರಾಜ್ ಅವರು ಸಂಬಂಧಪಟ್ಟಂತೆ ಮತ್ತೊಬ್ಬರು ಹಿರಿಯ ವಕೀಲರಾದ ಸಂದೇಶ್ ಚೌಟ್ ಅವರು ಸೋಮವಾರ ಮಂಗಳವಾರ ಆರ್ಗ್ಯುಮೆಂಟ್ಸ್ ಮಾಡೋರಿದ್ದಾರೆ. ಅದಾದಮೇಲೆ ಪ್ರಾಸಿಕ್ಯೂಟರ್ ಅಂದರೆ ವಿಶೇಷ ಸರ್ಕಾರಿ ಪ್ರಸನ್ನಕುಮಾರ್ ಅವರು ಅವ್ರ ಪರವಾಗಿ ಅಂದರೆ ಇವರಿಗೆ ಯಾಕೆ ಬೇಲ್ ಕೊಡಬಾರ್ದು ಅನ್ನೋ, ನಾವು ಇಲ್ಲಿವರೆಗೂ ಸಹ ಬೇಲ್ ಯಾಕೆ ಕೊಡಬೇಕು ಅನ್ನೋ ಕಾರಣಗಳನ್ನ ಮುಂದಿಟ್ಟು ಹಲವಾರು ಕಾರಣಗಳನ್ನ ಮುಂದಿಟ್ಟು ಇವತ್ತು ಸೀನಿಯರ್ ಆರ್ಗ್ಯುಮೆಂಟ್ಸ್ ಮಾಡಿದ್ದಾರೆ. ಅವ್ರು ಯಾವ ಕಾರಣಕ್ಕೋಸ್ಕರ ಬೇಲ್ಗಳು ಕೊಡಬಾರ್ದು ಅನ್ನೋದನ್ನ ಅವರು ಆರ್ಗ್ಯುಮೆಂಟ್ಸ್ ಮಾಡ್ತಾರೆ. ಆಮೇಲೆ ನಾವು ಮಾನ್ಯ ನ್ಯಾಯಾಲಯಕ್ಕೆ ಇದೇ ಥರ ಸರ್ಕಾರ ಅಂದರೆ ಈ ಥರದ್ದು ಸಂದರ್ಭದಲ್ಲಿ ಮಾನ್ಯ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಯಾವ ರೀತಿ ಇದನ್ನು ನೋಡಿದೆ, ಆಮೇಲೆ ಈ ಥರದ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಸಹ ಬೇಲ್ ಕೊಟ್ಟಿದೆ ಅನ್ನೋದನ್ನ ಇವತ್ತು ನಾವು ಕೋರ್ಟ್ ಗಮನಕ್ಕೆ ತಂದು ಕೊಟ್ಟಿದ್ದೀವಿ ಸರ್.
ಸೊ ಸಿಗುತ್ತೆ ಅಂತ ಹೇಳ್ತೀರಾ ಸರ್?
ನಮಗೆ ಸಿಗುತ್ತೆ ಅನ್ನೋದು ಬಲವಾದ ನಂಬಿಕೆ ನಮಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.